ಮೋಟಗೊಂಡನಹಳ್ಳಿ ಶ್ರೀ ಗಂಗಮ್ಮ ದೇವಿ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಶರನ್ನವರಾತ್ರಿಯ ವೈಭವ ಭಕ್ತರ ಗಮನ ಸೆಳೆಯುತ್ತಿದೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಲೂರು ಹೋಬಳಿಯ ಮೋಟಗೊಂಡನಹಳ್ಳಿಯ ಶ್ರೀ ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ ಒಂಬತ್ತು ದಿನವೂ ಪ್ರಾತಃ ಕಾಲದಿಂದಲೇ ಪೂಜಾ ಕೈಂಕರ್ಯಗಳು ಆರಂಭವಾಗುತ್ತಿವೆ. ನಿತ್ಯವೂ ದೇವಿಗೆ ಅಭಿಷೇಕ, ಅರ್ಚನೆ, ವಿಶೇಷ ಪೂಜೆ ಮತ್ತು ಮಂಗಳಾರತಿಯನ್ನು ವಿಧಿವತ್ತಾಗಿ ನೆರವೇರಿಸಲಾಗುತ್ತಿದೆ. ಇದಕ್ಕಿಂತ ಮುಖ್ಯವಾಗಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಭಕ್ತಾದಿಗಳಿಗಾಗಿ ಭವ್ಯವಾದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಹಸ್ರಾರು ಭಕ್ತರು ಯಾವುದೇ ಕೊರತೆ ಇಲ್ಲದೆ ಅತ್ಯಂತ ಭಕ್ತಿಯಿಂದ ದೇವಿಯ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಕುಮಾರ್, ಕೊನೆಯ ದಿನ ನಾಲ್ಕು ಸಾವಿರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಎಲ್ಲಾ ಭಕ್ತಾದಿಗಳು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕು. ಈ ದೇವಿಯ ಮಹಿಮೆ ತುಂಬಾ ದೊಡ್ಡದಾಗಿದೆ. ಈ ದೇವಸ್ಥಾನದ ಇತಿಹಾಸವು ತುಂಬಾ ದೊಡ್ಡದು. ಎಲ್ಲರೂ ಸೇರಿಕೊಂಡು ದೇವಿಯ ಉತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡುತ್ತೇವೆ. ಸತತ ಒಂಬತ್ತು ದಿನವೂ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ದಸರಾ ನವರಾತ್ರಿ ಹಬ್ಬದ ಪ್ರಯುಕ್ತ ಪ್ರತಿದಿನವೂ ಅಭಿಷೇಕ, ಪೂಜೆ, ಪ್ರತಿದಿನವೂ ದೇವಿಯ ಆರಾಧನೆ, ದಿನಕ್ಕೊಂದು ಅಲಂಕಾರ, ಮಧ್ಯಾಹ್ನ ಹೋಮ ಹವನ, ಸಾಯಂಕಾಲ ಅನ್ನದಾನ, ಸಂಜೆ ದೀಪಾಲಂಕಾರದಿಂದ ಹೆಚ್ಚಿನ ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಾರ್ವಜನಿಕರು ಮತ್ತು ಭಕ್ತಾದಿಗಳ ಮುಖಾಂತರ ನಮ್ಮ ಹೆಚ್ಚಿನದಾಗಿ ನಮ್ಮ ಪುರೋಹಿತರು ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಹೇಳ್ತೀರಾ?
ಪ್ರತಿದಿನ ಶಕ್ತಿಗೆ ದೇವತೆ ಒಂದೊಂದು ದಿ ಪ್ರತಿದಿನ ಒಂದೊಂದು ಅವತಾರ ಎತ್ತಿ ಅವಳು ಶಕ್ತಿಯನ್ನು ಪಡೆದುಕೊಳ್ಳೋದಕ್ಕೆ ಅವಳು ಒಂದು ಅವತಾರಕ್ಕೆ ಒಂದು ಅಲಂಕಾರ. ಆ ದೇವಿ ಯಾವ ಅವತಾರದಲ್ಲಿ ಇರ್ತಾರೋ ಆ ದೆ- ದೆ- ಪ್ರತಿದಿನವೂ ಆ ಅವತಾರದಲ್ಲಿ ಕಾಣ್ಬೇಕು ಅಂತ ನಮ್ಮ ಪುರೋಹಿತರು ಆ ಅಲಂಕಾರವನ್ನು ಅಲಂಕರಿಸಿ ಆ ಪೂಜೆಯನ್ನು ಹೆಚ್ಚಿನದಾಗಿ ಮಾಡ್ತಾ ಇದ್ದಾರೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಸುತ್ತಮುತ್ತ ಇರೋ ಭಕ್ತಾದಿಗಳು?
ಹೆಚ್ಚಿನದಾಗಿ ನಮ್ಮ ದೇವಿಯ ದರ್ಶನ ಪಡೆದು ಅವರು ಪುನೀತರಾಗ್ತಾವ್ರೆ. ಅದೇ ನಮ್ಮ ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೀವಿ.
ಗಂಗಮ್ಮ ತಾಯಿದು ಒಂಬತ್ತು ದಿವಸ ನವರಾತ್ರಿ ಪೂಜೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಗಂಗಮ್ಮ ದೇವತೆ ಗಂಗಮ್ಮ ದೇವಸ್ಥಾನ ದೇವಸ್ಥಾನದ ಅಧ್ಯ- ಅಧ್ಯಕ್ಷ ಆದಂತ ಸುರೇಶ್ ಅಣ್ಣನವರು, ರಮೇಶ್ ಅಣ್ಣನವರು, ಗ್ರಾಮಸ್ಥರು ಎಲ್ಲರೂ ಸೇರಿ ಹತ್ತು ದಿವಸ ಭಾರಿ ಚೆನ್ನಾಗಿ ಕಾರ್ಯಕ್ರಮ ಇವತ್ತೆಲ್ಲ ನಡ್ಕೊಳ್ತಾವ್ರೆ. ಜೋರಾಗಿ ಎಲ್ಲ ಜನ, ಸಾವಿರಾರು ಜನ ಬಂದು ಪೂಜೆ ಪುನಸ್ಕಾರ ಮಾಡ್ಕೊಂಡು ದೇ ಗಂಗಮ್ಮ ತಾಯಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ, ಎಲ್ಲ ಹೊಸ ಜನಗಳಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡ್ ಬರ್ತಾ ಇದೀವಿ. ಗ್ರಾಮಸ್ಥರೆಲ್ಲ ಬರ್ತಾರೆ. ಆಮೇಲೆ ಮಧ್ಯಾಹ್ನ ಅಭಿಷೇಕ ಆದ್ಮೇಲೆ ಪ್ರಸಾದ ರಮೇಶ್ ಅಣ್ಣವ್ರು, ಸುರೇಶ್ ಅಣ್ಣವರೇ ಅವತ್ತಿಂದ ಮಾಡಿಸ್ತಾ ಇರೋದು. ದಿನ ಸಾಯಂಕಾಲದ ಹೊತ್ತು ಭಕ್ತಾದಿಗಳು ಮಾಡ್ತಾರೆ. ದಿನ ಒಂದೊಂದ್ ತರ ಊಟದ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ದೇವ್ರುಗಳು ಒಂದೊಂದ್ ದಿವಸ ಒಂದೊಂದ್ ತರ ಅಲಂಕಾರ ಮಾಡ್ತಾರೆ ಗಂಗಮ್ಮ ತಾಯಿಗೆ. ಎಲ್ಲಾ ತರನು ಒಂಬತ್ತು ದಿವಸನೂ ಚೆನ್ನಾಗಿ ಕಾರ್ಯಕ್ರಮ ನಡೀತೆ. ಲಾಸ್ಟ್ ದಿವಸ ಊಟದ ವ್ಯವಸ್ಥೆನೂ ಐತೆ. ಒಂದು ಒಂದ್ ಮೂರ್ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಐತೆ. ಕಡೆ ದಿವಸ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಂಡು ಯಾವಾಗಲೇ ಒಂದು ಆರು ಏಳು ವರ್ಷದಿಂದನೂ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತಾ ಇದೆ.
ಸರಿ.
ಇವರು ದಿನ ಸಾವಿರ ಜನ ಇರ್ತಾರೆ ಸಾಯಂಕಾಲ. ಸಾವಿರ ಸಾವಿರ ಚಿಲ್ಲರೆ ಇರ್ತದೆ. ಕೊನೆ ದಿವಸ ಮೂರಿಂದ ನಾಲ್ಕು ಸಾವಿರ ಜನ ಕೊನೆ ದಿವಸ ಇರ್ತದೆ. ತಾಯಿ ಗಂಗಮ್ಮ ತಾಯಿ ಅಂದ್ರೆ ನಮ್ಗೆ ಉ- ಅಕ್ಕ, ನಮ್ಮ ನಮ್ಮೂರು ಆಗ್ಬೋದು, ಅಕ್ಕಪಕ್ಕ ಮೂವತ್ತೆರಡು ಹಳ್ಳಿ ಗ್ರಾಮದ ಎಲ್ಲಾರು ಇದು ಒಂದು ಸತ್ಯ ದೇವತೆ ಅಂತ, ಗಂಗಮ್ಮ ತಾಯಿ ಸತ್ಯ ದೇವತೆ ಅಂತ ಎಲ್ಲ ನಂಬಿದೀವಿ. ಏನು
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.